ಪ್ರತಿ ವರ್ಷ ನಾವು ಜಿ ಡಿ ಭಟ್ರ ಮನೆಗೆ ಗಣಪತಿ ನೋಡ್ಲಿಕ್ಕೆ ಹೇಳಿಕ್ಕೆ ಮನೆ ಜನರೆಲ್ಲ ಸೇರಿ ಬರೋದು. ಇವ್ರ ಮನೇಲಿ ಪ್ರತಿ ವರ್ಷ ಬಂದಾಗ ಪ್ರತಿ ವರ್ಷನೂ ಬೇರೆ ಬೇರೆ ವಿಭಿನ್ನ ರೀತಿಯಲ್ಲಿ ಗಣಪತಿಯನ್ನ ಮಾಡುವ ಕಲೆ ಇವರಿಗೆ ಸಿದ್ಧಿಸಿದೆ. ಜಿ ಡಿ ಭಟ್ರ ಮನೆ ಗಣಪತಿ ನೋಡೋಕೆ ಅಂದ್ರೆ ಜ ಕೆಕ್ಕ ತೇರಿ ಜನ ಬಂದಂಗೆ ಬರೋದು. ನೋಡಿ, ಅವರು ಈ ವರ್ಷ ಯಾವ ರೀತಿ ಗಣಪತಿ ಮಾಡಿದ್ದಾರೆ, ಇದಕ್ಕೆ ಪ್ರೇರಣೆ ಏನು ಅಂತೇಳಿ ಅವ್ರ ಹತ್ರನೇ ಒಂದು ಸ್ವಲ್ಪ ಮಾತಾಡುವ. ಇದಕ್ಕೆ ಪ್ರೇರಣೆ ಎಂಥದ್ದು ಇದು?
ಪ್ರೇರಣೆ ಕತೆ ಕತೆ.
ಇಲ್ಲ, ಪ್ರೇರಣೆ ಅಂದರೆ ಈಗ ರಾಮಾಯಣ ಮಹಾಭಾರತ ಕತೆ ಜನ ಜನಿತವಾಗಿ ಎಲ್ರಿಗೂ ಗೊತ್ತಿದ್ದ ಸಂಗತಿ.
ಗೊತ್ತಿಲ್ಲ.
ಹಾಗಾಗಿ ಅದೊಂದು ವಿಷಯವನ್ನು ಇಟ್ಟುಕೊಂಡು ಮನೇಲಿ ಮಾಡೋಣ ಅಂತ ಅನಿಸ್ತು, ಮಾಡಿದೆ ಅಷ್ಟೆ.
ಅಂದ್ರೆ ಇದು ಗಣಪತಿ ವ್ಯಾಸ ಮಹಾಭಾರತ
ಯಾವಾಗ ಬಂದೆ? ನಿನ್ನೆ ಬಂದ್ರೆ?
ಹೌದೌದು, ವ್ಯಾಸರು ಹೇಳಿದ ಕಥೆಯನ್ನು ಗಣಪತಿ ಬರೀತಾ ಇದ್ದಿದ್ದು.
ಬರಿತಾ ಇರುವಂಥದ್ದು ಬರಿತಾ ಇದ್ರು ನೋಡಿ. ಕಾಲೆಲ್ಲ ಯಾವ ರೀತಿ ಅವರು ಕೂತ್ಕೊಂಡಿದ್ದು, ಆ ಒಳಗಡೆ
ವಾಲ್ಮೀಕಿ ಮಹರ್ಷಿ
ಹಾಂ, ಓಕೆ.
ಆ ಪಂಜಿ ಒಳಗೆ ಕಾಲು ಹೊಲಿಯೋದು, ಇದೆಲ್ಲ ಮಾಡೋದು ನೋಡುವಾಗ ನಮಗೆ ಅದು ನೋಡಿ.
ಇದು ನಾನೇ ಮಾಡಿದ್ದು.
ಮತ್ತೆ ಹಿಂದಿನ ಸಲ ಒಂದ್ಸಲ ವೈರಲ್ ಥರ ಆಗ್ಬಿಟ್ಟಿತ್ತು, ಅವ್ರು ಉಡ್ಸಿದ ಮಡಿ ನಿಜವಾದದ್ದ ಮಣ್ಣಿಂದ ಅಂತೇಳಿ.
ಅದು ಅವ್ನು ವಾಟ್ಸಪ್ ಕಳ್ಸಿ ಕಳ್ಸಿ ಇಲ್ಲ, ನೀ ಕಳ್ಸಿ.
ಇದು ನೋಡಿ ಪ್ರತ್ಯಕ್ಷವಾಗಿ ಕಾಣಿಸುತ್ತೆ ನಿಮಗೆ, ಇದು ಮಡಿ ಅನ್ಸುತ್ತಾ ಮಣ್ಣಿಂದು ಅನ್ಸುತ್ತೆ, ಅಂದ್ರೆ ಅಷ್ಟು ನೈಜತೆ ಬರುತ್ತೆ ಇವ್ರದ್ದು ಮಣ್ಣಿನ ಇದ್ರಲ್ಲಿ ಮಾಡೋದು.
ವಾಟ್ಸಪ್ ಇದ್ದ ಇಲ್ಲಿ ಕಡೆ ಈಗ ಕಳ್ಸು. ಒಂದು ಸಿಗಲ್ಲ ಈ ಕಡೆ ಕಳ್ಸಿ ಇಡು.
ಯಾವುದೇ ಕೆಲಸಕ್ಕೆ ಹೋಗ್ಲಿ, ನಾವು ಬರುವಾಗ ನಮ್ಮ ಐದನೇ ಹೆಂಡತಿ ಹತ್ರ ಹಾಗೆ ಹೇಳ್ತಾ ಬಂದೆ, ಜಿ ಡಿ ಭಟ್ರು ಗಣಪತಿ ಮಾಡ್ತಾರೆ ಅಂದ್ರೆ ಅವ್ರದ್ದೊಂದು ಸಿದ್ಧಿಸಿದ ಕಲೆ, ಅದನ್ನ ಹೇಗೆ ಹೇಳ್ಬೇಕು ಕೂಡ ಗೊತ್ತಾಗೋದಿಲ್ಲ. ಇದು ವಿಡಿಯೋದೆಲ್ಲ ಹೇಳುವಂಥದ್ದಲ್ಲ, ಪ್ರತ್ಯಕ್ಷ ನೋಡಿ ಅನುಭವಿಸ್ಬೇಕು.
ಅಂತ ಊಟ.
ನೋಡಿ, ಅಲ್ಲಿ ಆಲ್ದ ಮರ ಮಾಡಿಟ್ಟಿದ್ದಾರೆ, ಅಶ್ವತ್ಥ ಮರ, ಅಶ್ವತ್ಥ ಮರನ ಆಲ್ದ ಮರ, ಆಲ್ ಆಲದ ಮರ.
ಹಾಲ
ಹ್ಮ್ ಅದೆಲ್ಲ ಮಣ್ಣಿಂದ ಇದೆಲ್ಲ.
ಇದು
ಇಲ್ಲಿ ಇವ್ರ ಮನೇಲಿ ಏನ್ ಕಾಣ್ತೀವೋ ಅದೆಲ್ಲ ಮಣ್ಣಿಂದ. ನಾವು ನೈಜತೆ ನಾವು ತಿಳ್ಕೊಂಡ್ಬಿಡ್ತೀವಿ ಪ್ರತ್ಯಕ್ಷ ನೋಡುವಾಗ.
ಇದು
ನೋಡಿ, ಅದು ಪಾದಕ್ಕೆ ಆಗಲಿ ಪ್ರತಿ ಒಂದನ್ನು
ಅಂಥವರೇ ಮತ್ತೆ
ಈ ಥರ ಎಷ್ಟು ಗಣಪತಿ ಮಾಡಿ ಟೋಟಲ್ ಎಷ್ಟು?
ಇವ್ರದ್ದು ಇದಿಷ್ಟೇ ಅಲ್ಲ, ಅದೇ ನಾನು ಹಿಂದಿನ ಸಲನೂ ಹೇಳಿದ್ದೆ, ಇವ್ರು ಸಂದರ್ಶನ ಮಾಡಿ ಇವ್ರ ಕಲೆಯನ್ನ ಜನರಿಗೆ ತೋರಿಸ್ಬೇಕು ಅಂತ.
ರಾಶಿ ಇರ್ತದೆ. ಸಾದಾ ಹುಣ್ಣ ಹುಣ್ಣಾದ್ರೂ
ಈ ಸಲದಲ್ಲಿ ಮಟ್ಟಿಗೆ ಅಂದ್ರೆ ಅದು ಇವರು ಶ್ರೀಧರ ಸ್ವಾಮಿಗಳ ನಾಟಕ ಮಾಡುವಾಗ ಇವರು ರಂಗ ಪರಿಕರ ಎಲ್ಲ
ಒಂದು ಸಲ ಎರಡು ಸಲ ತಗೊಂಡು
ನೀನು ಅದು
ನಿರ್ದೇಶನ ಮಾಡಿದ್ದು ಇವರದ್ದೇ.
ನಮ್ಮಲ್ಲಿ ಇದ್ದು ಗಿಡ ಬೇಕು.
ಅದು ಈಗ ಹನ್ನೆರಡ ಏನೋ ಪ್ರಯೋಗ,
ಕಳ್ಸ್ಕೊಡ್ತೀರ ನಾನು.
ಹೌದು, ಹತ್ತು ಪ್ರಯೋಗ ಕಳೆದು ಈಗ ಹನ್ನೊಂದನೇ ಕೆಕ್ಕಾರ್ನಲ್ಲಿ ಅಕ್ಟೋಬರ್ ಎರಡು.
ಹತ್ತು ಪ್ರಯೋಗ ಆಗಿದೆ ಈಗ ಕೆಕ್ಕನಲ್ಲಿ. ಅದು ಅಕ್ಟೋಬರ್ ಎರಡಕ್ಕಿದೆ. ಆವಾಗ ಬಂದಾಗ ನೋಡಿ, ನಾನು ಇನ್ನು ಪ್ರತ್ಯಕ್ಷ ನೋಡೋಕ್ಕಾಗಿಲ್ಲ, ನಮ್ಮೂರ್ನವ್ರದ್ದು ಹೇಳುದೌದು, ಅದು ನಾವು ನೋಡೋಕೆ ಆ ಶ್ರೀಧರ ಸ್ವಾಮಿಗಳ ದರ್ಶನ ಭಾಗ್ಯ ಯಾವಾಗ ಬರುತ್ತೆ ಅಂತೇಳಿ ನೋಡಬೇಕು.
ಕಂಬಳಿ ಮಾರ್ಕ ಉಂಡಿಲ್ಲ ಉಂಡಿಲ್ಲ, ಜರ್ಕರು ಉಂಟು. ಜಗ ಜರ್ಕ ಬಂದಕ್ಲ ಫಸ್ಟ್ ಕ್ಲಾಸ್.
ಇವರು ಪ್ರತಿ ಒಂದು ಕ ಕ್ಷೇತ್ರದಲ್ಲೂ ಹೋಗ್ಲಿ ಇವ್ರದ ಪ್ರಸಿದ್ಧಿ ನಾವು ಹೇಳೋಕೆ ಸಾಧ್ಯ ಇಲ್ಲ, ಬರೀ ವಿಡಿಯೋದಲ್ಲಿ
ವಡದ್ದು ವಡದ್ದು ಇದೆಲ್ಲ ಇತ್ತಲ್ಲ, ಒಂದ್ಸಲ ತಿಂದ್ರೆ
ನಾಟಕ ನಾಟಕ.
ಮಾತಿಗೆ ಹೇಳಲ್ಲ.
ಬಲ್ಲು ಇದ್ದಿತ್ತಲ್ಲ.
ನಾಟಕ ಮಾಡಲಿ, ಅದೇ ಇವ್ರ ನಾಟಕದಂತೂ ಆ ಫೋಟೋಕ್ಕಾಗಿ ನಾನು ಹುಡುಕ್ತಾ ಇದ್ದೆ, ಅದು ಇನ್ನೂ ಸದ್ಯಕ್ಕೆ ಸಿಕ್ಕಿಲ್ಲ. ಇವ್ರು ನಾವು ಚಿಕ್ಕವರಿರುವಾಗ, ಅಂದ್ರೆ ನನಗೀಗ ಅರವತ್ತು ವರ್ಷ ಆಯಿತು, ನಾವೊಂದು ಹತ್ತು ವರ್ಷ ಇರುವಾಗ ನಾಟಕದಲ್ಲಿ ಇದ್ರದ್ದು ಮಾಡಿದ್ದು, ಏನು ಗೌರ್ತಿ ಪಾರ್ಟ್ ಮಾಡಿದ್ದು.
ಗಿಡ ಇದ್ರೆ ಗಿಡನೂ ತಕೋ ಬಂದ.
ಆ ಗೌರ್ತಿ ಪಾರ್ಟ್ ಮಾಡಿದವಾಗ ಇವರು ಗೌರ್ತಿ ಅಂತಲೇ ಗೊತ್ತಾಗಿಲ್ಲ, ಯಾವುದೋ ಊರಿನ ಗೌರ್ತಿನೇ ಬಂದ್ಕೊಂಡು ಇಲ್ಲೆಲ್ಲ ನೀರು ಕೇಳ್ತಾ ಇದ್ದಾಳೆ, ಬೈದು ಕಳಿಸ್ದವರು ಇದ್ದಿತ್ತು. ಆ ರೀತಿ ನೈಜತೆ ಇರ್ತದೆ ಇವರು ಪ್ರತಿ ಒಂದು ಪಾತ್ರದಲ್ಲಿ. ಏಸು ಪಾತ್ರ ಮಾಡಿದಾಗಲೂ ಹಾಗೆ, ಕ್ರಿಶ್ಚಿಯನ್ರೆಲ್ಲ ಅಂತೂ ಇವರು ಏಸು ಅಂತಲೇ ತಿಳ್ಕೊಂಬಿಟ್ಟಿದ್ರು, ಅವ್ರಿಗೆ ಆ ಪೂರ್ವ ಸ್ಮರಣೆ ಬರುವಷ್ಟು ನೈಜತೆ ಇತ್ತು ಅವ್ರದ್ರಲ್ಲಿ. ಹಾಗಾಗಿ ಇವ್ರ ಕಲೆಯನ್ನು ಒಂದು ಸ್ವಲ್ಪದ್ರ ಮಟ್ಟಿಗೆ ನಾವು ಬಂದಾಗ ಗಡಿಬಿಡಿಯಲ್ಲಿ ಬರ್ತೀವಿ, ಆದರೂ ಪಾಪ ಅವರು ಮನೆಯಲ್ಲಿ ನೆಂಟರೆಲ್ಲ ಇದ್ದಾಗ ನಮ್ಮ ಸಲುವಾಗಿ ಮಾತಾಡಲಿಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಡುಗಡೆ ಮಾಡ್ಕೊಂಡಿದ್ರು. ಇಂಥ ಕಲೆ ಇವರಿಗೆ ಸಿದ್ಧಿಸಿದ್ದು ನಮಗೂ ಖುಷಿ ಆಗುತ್ತೆ, ನಮ್ಮೂರಿನ ಹೆಮ್ಮೆ ಅಂತೇಳಿ ಹೇಳಲಿಕ್ಕೆ. ಇವರಿಗೆ ಹಲವಾರು ಪ್ರಶಸ್ತಿ ಬರಲಿ, ಯಾಕೆಂದ್ರೆ ಈ ಗಣಪನ ಅನುಗ್ರಹದಿಂದ ಬರುವಂತಾದ್ರೆ ನಮ್ಮೂರಿಗೂ ಒಂದು ಹೆಮ್ಮೆ ಅದು.
ತುಂಬ ಖುಷಿ ಆಯಿತು.
ಧನ್ಯವಾದ.
ನಮಸ್ಕಾರ. ಈ ವರ್ಷವೂ ಜಿ ಡಿ ಭಟ್ಟರು ಮತ್ತು ಅವರ ಮನೆ ಮಂದಿಯೆಲ್ಲ ಸೇರಿ ನೂರಾರು ಗಣಪತಿಗಳನ್ನು ತಯಾರಿಸಿ ಹಲವಾರು ಭಕ್ತರ ಮನೆಯಲ್ಲಿ ಪೂಜೆಗೊಳ್ಳುವ ಸಂಭ್ರಮವೂ ಇದ್ದಿತ್ತು. ಇದು ಕೆಕ್ಕಾರು ರಘುತ್ತಮ ಮಠದಲ್ಲಿ ತಯಾರಿಸಿದಂತಹ ಬೃಹದಾಕಾರದ ಗಣಪತಿ. ಈ ಗಣಪತಿಯನ್ನು ಐದನೇ ದಿವಸ ಹತ್ತಿರದ ಕೆರೆಯಲ್ಲಿ ಯಾವ ರೀತಿಯಾಗಿ ವಿಸರ್ಜನೆಯನ್ನು ಮಾಡಿದ್ದಾರೆ ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಈ ಗಣಪತಿಯನ್ನು ನೋಡೋಕೆ ಊರಿನವರಲ್ಲದೆ ಹೊರ ಊರಿನಿಂದಲೂ ತುಂಬ ಜನ ಕಣ್ತುಂಬ ನೋಡಿ ಖುಷಿ ಪಡುವ ಚೌತಿ ಹಬ್ಬದ ಸಂಭ್ರಮವಾಗಿರುತ್ತದೆ. ಕೆಕ್ಕಾರ್ನ ಗಣಪತಿಯ ವಿಸರ್ಜನೆಯ ಸಮಯದಲ್ಲಿ ಜಿ ಡಿ ಭಟ್ಟರಿಗೆ ಮಠದ ಪರವಾಗಿ ಗೌರವವು ಸಲ್ಲುತ್ತದೆ. ಜಿ ಡಿ ಭಟ್ಟರದು ಅವಿಭಕ್ತ ಕುಟುಂಬ, ಅಣ್ಣ ತಮ್ಮಂದಿರೆಲ್ಲ ಸೇರಿ ಒಂದೇ ಮನೆಯಲ್ಲಿದ್ದು ಈ ಗಣಪತಿಯನ್ನು ತಯಾರಿಸುವಾಗ ಹಲವಾರು ಕೈಗಳ ಸಹಕಾರದಿಂದ ಸುಂದರವಾದ ಗಣಪತಿ ಮೂರ್ತಿಯು ಮೂಡಿಬರುವ ಪರಿಪಾಠವಿದೆ. ಜಿ ಡಿ ಭಟ್ಟರ ಮನೆಯಲ್ಲಿ ತಯಾರಾದಂತಹ ಕೆಲವು ಗಣಪತಿ ಮೂರ್ತಿಗಳ ಫೋಟೋವನ್ನು ಲೋಕೇಶ್ ಹೆಗಡೆಯವರ ಫೋಟೋಗ್ರಫಿಯಲ್ಲಿ ತಾವು ನೋಡ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ಜಿ ಅಪ್ರತಿಮ ಕಲಾವಿದ ಜಿ ಡಿ ಭಟ್ಟರಿಗೆ ನಿಮ್ಮದೂ ಒಂದು ಮೆಚ್ಚುಗೆ ಇರಲಿ.